ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಗೌಡ.
ಹಲೋ.
ಗೌಡ ಹೇಳು.
ಇದೊಂದು TATA Ace ಕೊಡಿದ್ರಲ್ಲ?
ಹಾಂ ಸರ್, ನೀವಾ? ಹಾಂ ಸರ್.
ಎಷ್ಟು ಮಾಡಲ್ ಇದು?
ಅದು 15.
15 ಮಾಡಲ?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
ಥರ್ಡ್ ಓನರೇನು ಇರ್ಬೇಕು.
ಹೌದಾ?
ಹ್ಞೂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತಿ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಏನಿಲ್ಲ ಸರ್, ಕ್ಯಾಶ್ ಗಾಡಿ ಅದು.
ಹೌದಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ರನ್ನಿಂಗ್ ಮೀಟ್ರ್ ಹಾಕಿಲ್ಲ ಅದು.
ಮೀಟ್ರ್ ಹಾಕಿ?
ಫೋಟೋ ಹಾಕಿರ್ಬೋದು ನೋಡಿ, ಫೋಟೋ ಹಾಕಿರ್ಬೋದು ನೋಡು.
ಹೌದಾ?
ಹಾಂ.
ಟೈರ್ಗಳನ್ನು?
ಒಂದು 70% ಇರ್ಬೋದು.
30% ಇದಾವ?
ಹಾಂ.
ಬಟ್ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಿಲ್ಲಲ್ಲ?
ಏನೂ ಇಲ್ಲ.
ಯಾವ್ದು, HTನ ಗೋಲ್ಡ್ ಇದು?
HT.
HT ಗಾಡಿ.
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗೈತೆ, ಹೊಡ್ದು ನೋಡಿಸ್ಲಿ ಬೇಕಾದ್ರೆ ಬಂದು.
ಎಷ್ಟು ಬರ್ತದೆ ಮೈಲೇಜ್ ಇದು?
18.
15 ಕೊಡ್ತದಾ?
ಲೊಕೇಶನ್ ಬಂದು ತುಮಕೂರಲ್ಲಿ ಐತಿ ಗಾಡಿ.
ತುಮಕೂರು.
ಹ್ಞೂ.
ಲೋಕಲ್ ಏನೋ ಹೊರಗಡೆ ಆಯ್ತಾ?
ಹಾಂ.
ತುಮಕೂರಲ್ಲೇ ಸಿಟಿ ಒಳಗಡೆ ಇದೆಯಾ, ಹೊರಗಡೆ ಐತಾ?
ಸಿಟಿ ಒಳಗಡೆ ಐತೆ.
ಸಿಟಿ ಒಳಗಡೆ ಇದೆಯಾ?
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
2.5 ಹೇಳ್ಯಾರ ಸರ್ ಅವ್ರು.
2.5.
ಹ್ಞೂ.
ಇದು ಗಾಡಿ ಮ್ಯೂಸಿಕ್ ಪ್ಲೇಯರು, ಲೈಟಿಂಗ್ಸ್ ಈ ಥರ ಏನಾರು ಹಾಕ್ಸಿದ್ರಾ?
ಸರ್, ಮಾಡ್ಸೈತೆ ಸರ್ ಅದಕ್ಕೆ. ಹ್ಞೂ, ಆಂಪ್ಲಿಫೈರ್ ಅದು ಸೌಂಡ್ ಸಿಸ್ಟಮ್ ಎಲ್ಲ ಹಾಕ್ಸೈತೆ.
ಹೌದಾ?
ಹ್ಞೂ.
ಓಕೆ, ಮಾಡಲ್ ಎಷ್ಟಿದೆ ಗಾಡಿ?
15.
15 ಮಾಡಿ 2.5 ಹೇಳ್ತಿದ್ದೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಫೈನಲ್ ಸರ್ ಅದೆಲ್ಲ.
ಇದೇ ಫೈನಲಾ?
ಹ್ಞೂ.
ಸ್ವಲ್ಪ ನೆಗೋಷಿಯಬಲ್ ಇಲ್ಲ ಅಷ್ಟೇ, 2.5 ಫೈನಲ್?
ಹ್ಞೂ, ಫಿಕ್ಸ್ ರೇಟ್.
ಫಿಕ್ಸ್ ರೇಟ್ ಇದು?
ಹ್ಞೂ.
2,50,000.
ಹ್ಞೂ.
ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರಿ.
ನಿಮ್ಮ ನಂಬರ್ ಕೊಟ್ಟಿರ್ತೀವಿ, ಅಡ್ರೆಸ್ ಕರೆಕ್ಟಾಗಿ ಬರ್ತಾರೆ.
ಹಾಂ ಸರಿ.
ಗಾಡಿ ಮಾಡಿಕೊಡಿ.
ಹ್ಞೂ.